ಏನ್ ಗುರು ವ್ಯೂ ಓಪನ್ ಆಗಿದ್ದಿದ್ದು, ಯಪ್ಪ ಅಲ್ಲಿ ಹೋದ್ವಿ ಗುರು. Just enjoy the view bro. Oh my God, ಏನ್ ಗುರು ಇದು ಮಾನ್ಸೂನ್ ರೈಡ್ ಎರಡು ಮೂರು ದಿವಸ ಮಾಡ್ಬೇಕಾಗಿದ್ದು, ಬಿಡ ಒಂದೇ ಒಂದ್ ದಿವಸ ಮಾಡಂಗ ಆಗೈತೆ. ಏನ್ ಗುರು? ಹಾ
ಕ್ಯಾಮ್ರಾದಲ್ಲಿ ತೆಗ್ದ್ರೆ ಗಂಧ ಈಗಲೇ ವಿಡಿಯೋ ಕಳ್ಸಲ್ಲ. ತಿರ್ಗಾ ಮತ್ತೆ ಮೊಬೈಲ್ ಇಕ್ಕ, ನಾನು ಮೊಬೈಲ್ ಇಕ್ಕದೆ, ನಿಂದು ವಿಡಿಯೋ ಮಾಡ್ತೀನಿ, ನಂದು ವಿಡಿಯೋ ಮಾಡ್ತೀನಿ.
ಏನ್ ಹೇಳು? ವಿಡಿಯೋನಾ? ಬೈಕಲ್ಲಿ ಹೋಗ್ಬೇಕಾರಣ?
ಹಾಂ,
ಹಾ ಮಾಡ್ತೀನಿ ಬಿಡು.
ಅದು ಕಳಿಸ್ತೇ ನನಗೆ.
ಇದನ್ನ ಇದ್ರಲ್ಲಿ ಎಲ್ಲಿ ಮೊಬೈಲಲ್ಲೇ ಮಾಡ್ತೀನಿ ಕಣ.
ಹಾಂ, ಮಾಡು. ಇಷ್ಟ ಇತ್ತು
ಇರೋ ಮೊಬೈಲ್ನ ನೀಟಾಗಿ ತೆಗ್ದು ತೆಗಿತೀನಿ ಮೇಲ್ಗಡೆಗೆ. ತಿರ್ಗಾ ಅಲ್ಲ ಅಲ್ಲೇ ಸಿಗ್ತೀನಿ ಗುರು. ಹಾಂ ಹೋಯ್ತಾ ಇರು, ತಿರ್ಗಾ ಇನ್ನು ಲೊಕೇಶನಲ್ಲಿ ಸಿಗ್ತೀನಿ. ಮೊಬೈಲಲ್ಲಿ ವೀಡಿಯೋ ಶೂಟ್ ಮಾಡಬೇಕು. ಇನ್ನೇನು ಕರೆಕ್ಟಾಗಿ ಈಗಿನ ಲೊಕೇಶನ್ಗಿನ್ನ ಹತ್ತೊಂಬತ್ತು ಕಿಲೋಮೀಟ್ರ್ ಐತೆ. ಇಲ್ಲೊಂದು ಕಡೆ ನಿಲ್ಸಿದ್ವಿ, ಜಾಗ ಚೆನ್ನಾಗಿತ್ತು ಅಂತ ಫೋಟೋ ಮಾಡಿ ಫೋಟೋ ತಗೊಳಕ್ಕೆ. ಜಾಗ ಮಾತ್ರ ಸೈಕಾಗೈತೆ ಗುರು. ಮಾನ್ಸೂನ್ ಅಂದರೆ ಮಾನ್ಸೂನ್. ಅದಕ್ಕೆ ಮಾ ಮಾನ್ಸೂನ್ ರೈಡ್ ನೋಡು ಒಂದೇ ದಿವ್ಸಕ್ಕೆ ಹೆಂಗೈತೆ. ಹಾಂ ನೀರು ಬೇರೆ ಹರಿತಾ ಐತೆ ಸಖತ್ತಾಗಿ. ಮಾಮ್ ಯಾರು ಸೂಸೈಡ್ ಮಾಡ್ಕೊಂಡಂಗಿರ ಅಲ್ಲಿ ತಂದ್ಬಿಡು. ಅಲ್ಲಿಂದ ಬಿದ್ರೆ ಇಲ್ಲಿಂದ ತೇಳ್ಕೊಂಡೋಯ್ತಾರೆ ಹಂಗು ಆರಾಮಾಗಿ.
ನೀನೇ ಮಾಡ್ಕೊಂಬಿಡು ಮಾಮ್, ಒಂದು ಈ ಥರ ಯಾಕೆ ಬರೋದು?
ಯಾರಿಗೆ ಯಾರು ರಜೆ ಹಾಕ್ತಾರೆ ಒಂದು ದಿವಸಕ್ಕೆ?
ನಾನು ಹಾಕ್ತೀನೋ
ಒಂದು ದಿವಸ ರಜಕ್ಕೋಸ್ಕರ ಯಾರನ್ನ ಬೇಕಾದ್ರೆ ಸಾಯಿಸ್ಬಿಡ್ತೀರಲ್ಲ.
ತೆಗೀ, ನಿನ್ನ ಫೋನಲ್ಲಿ ಜನ ಬರ್ತದೆ.
ಏ ಲೋ ತಿರ್ಗಾ ಕವರಿಂದ ಎಲ್ಲ ಬಿಚ್ಬೇಕಣಲ್ಲ.
ಏ ಬಿಟ್ಟರೆ ಏನಾಗಲ್ಲ.
ನಾನು ಕವರೇ ಹಾಕೋಣಲ್ಲ ಇರಂಗ್ರೆ. ಮಳೆ ಬಂದಾಗ
ನೋಡ್ಕೊಂಡು
ಮಳೆ ಬಂದಾಗ ಹಾಕತ್ತೀನಿ ಅಷ್ಟೇ. ಬಟ್ಟೆ ಏನಾರ ಐತಾ ನಿನ್ನ ಹತ್ರ? ಬಟ್ಟೆ ಏ ಬಟ್ಟೆ ಕಣಲ್ಲ, ಮೊಟ್ಟೆ ಅಂಕಲ್ಲ.
ಮೊಟ್ಟೆ
ಯಪ್ಪ ಅಲ್ಲಿ ನೋಡು ಮಾಮ್ ಹೆಂಗ್ ಫಾಗು. ಓ ಮಚ್ಚ ಅಲ್ಲಿ ನೋಡು ಫಾಗುಲು. ಏ ಅಲ್ಲಿ ತಾನೇ ಜೋರಾಗಿ ಮಳೆ ಬಿತ್ತಲ್ಲ, ಅಲ್ಲೇ ಇಲ್ಲ ಅಲ್ಲೇ ಮಳೆನೇ ನಿಂತೋಯ್ತು. ಗ್ಲೌಸ್ ಎಲ್ಲ ಎತ್ ಮಡಿಕೊಂಬಿಡು.
ಇಲ್ಲ ಅಂದ್ರೆ.
ಏನ್ ಮಾಮ್ ಒಂದೊಂದು ಮಡಿಕೇರಿ ನಾನು ಇಷ್ಟು ದಿವಸ ಏನೋ ಅನ್ಕೊಂಡಿದ್ದೆ ಯಾರಿಗೂ ಈ ಥರ ಜಾಗಗಳು ಚೆನ್ನಾಗಿಲ್ಲ ಅಂತ. ನೋಡ್ರೆ ಮಡಿಕೇರಿನೇ ನೋಡಿ ಹೆಂಗೈತಿ. ಹಾ ವಿಡಿಯೋ ಮಾಡೋದಂದ್ರೆ ಚಾರ್ಜಿಂಗ್ ಇಲ್ಲ ಕಣ ಅದಕ್ಕೆ. ಹಾ
ವಾಟರ್ ಪ್ರೂಫ್
ಏನು ವಾಟರ್ ಪ್ರೂಫು? ಅಯ್ಯೋ
ಆ ಕಡೆ ಗಾಡಿನ.
ಏ ಕರೆಕ್ಟಾಗೈತಲ್ಲ.
ಏ ಅಕ್ಕ, ಏ
ಏ ಇಲ್ಲ ಕಣೋ ಮಾಮ್, ಇದೇನು ಜಾಸ್ತಿ ಹೈಟು ಇಲ್ಲ ಕಣೋ. ಬರೀ ಇಲ್ದು ಇಲ್ದು ಫೋಟೋ ತೆಗಿಯೋದೇ ಆಗೋಯ್ತಲ್ಲೋ. ಹಾಂ ಯಪ್ಪ, ಬಿಸಿಲು ಬೇರೆ ಬತ್ತೈತೆ. ಗಾಡಿ ಓಡಿಸ್ಬೇಕಾದ್ರೆ ಮಳೆ ಬತ್ತತೆ, ನಿಲ್ಲಿಸ್ದಾಗ ಬಿಸಿಲು ಬತ್ತದಲ್ಲೋ. ಇನ್ನೇನು ಇನ್ನೊಂದು ಇನ್ನೇನಿಲ್ಲ ಮಗ, ಇನ್ನೊಂದು ಎಂಟು ಕಿಲೋಮೀಟ್ರ್ ಐತೆ ಅಲ್ಲ, ಒಂಬತ್ತು ಕಿಲೋಮೀಟ್ರ್ ಐತೆ ಕರೆಕ್ಟಾಗಿನ್ನ ಜಾಗಕ್ಕೆ. ಆ ಜಾಗದಲ್ಲಿ ಹೋಗಿ ಒನ್ ಅವರ್ ಇಲ್ಲ ಎರಡು ಅವರ್ ಇರ್ತೀವಿ ಅಂದ್ರೂ, ಹನ್ನೆರಡು ಗಂಟೆ ಒಂದು ಗಂಟೆ ಫಾಲ್ಸಿಗೆ ಹೋದ್ರು ಅಲ್ಲೇ ಇನ್ನೂ ಒನ್ ಅವರ್ ಇರ್ತೀವಿ ಅಂದ್ರೂ ಆರಾಮಾಗಿ ಒಂದು ಎರಡು ಗಂಟೆಗೆ ನಾವು ಬಿಡ್ಬೋದು ಆರಾಮಾಗಿ ಇಲ್ಲಿಂದ. ತಿರ್ಗಾ ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು.
ವಿಡಿಯೋ ಮಾಡಕ್ಕೆ
ಏನು ವಿಡಿಯೋನಾ? ಏನ ಎಲ್ಲಿಗೆ ಹೋಯ್ತಲ್ಲೇ? ಇಲ್ಲಿ ಬೇಡ ಕಣ, ಅಲ್ಲೆಲ್ಲ ಮಾಡ್ಕೊಳ ಬರೋ, ತಲೆ ಕೆಡ್ಸ್ಕೊಬೇಡ, ಜಾಗ ಐತಲ್ಲಿ. ಹಾ
ಈ ಇದ್ರದ್ದೊಂದು ವಿಡಿಯೋ ಮಾಡಾಕ ಇನ್ಸ್ಟಾಗ್ರಾಮ್ಗೆ ಕೆಟ್ಟೋದು ಪಾಸಿಂಗ್ ಒಂದು ವಿಡಿಯೋ ಮಾಡ್ರೆ ಚೆನ್ನಾಗುತ್ತೆ.
ಏನು
ವಿಡಿಯೋ ಮಾಡ್ಕೊಂಡ ಇದೆಯಲ್ಲಿ
ಇದ್ರಲ್ಲಿ ಮಾಡ್ತಾ ಇದ್ದೀನಿ.
ಎಷ್ಟಿದೆ ಅದರ
ಓ ಓ ಓ
ನನ್ನ ಮಗನೇ ಹೋದ್ ಸತಿ ಮಾಡಿದ್ದೆ ಬಿಟ್ರೆ.
ಎಂಟ್ರಿ ಆದ್ವಿ ಕೋಟೆ ಕಾಳಪ್ಪ ಬೆಟ್ಟಾಗೆ. ಓ ಕೋಟೆ ಬೆಟ್ಟಾಗೆ, ಸಾರಿ ಕೋಟೆ ಕಾಳಪ್ಪ ಅಲ್ಲ, ಕೋಟೆ ಬೆಟ್ಟಾಗೆ. ಏನೈತೆ ಹೇಳಿ ವೆದರು, ಓಲಿ ಶೀಟ. ಏನ್ ಗುರು ಇದು ಜಾಗ ಯಪ್ಪ. ಹತ್ರದಲ್ಲಿ ಜಾಗಗಳು ನೋಡಬೇಕು ಅಂದ್ರೆ ಮಡಿಕೇರಿಗೆ ಬನ್ನಿ, ಬೆಸ್ಟ್ ಐತೆ ಜಾಗ ಮಾತ್ರ. ಏನ್ ಗುರು ವೆದರು.
ಅವ್ನು ನಮ್ಮ ಹುಡ್ಗ ಬೇರೆ ಅಲ್ಲಿ ಓದ್ತವನೆ. ಇರಲಿ. ಏನು ಇದು ಗುರು, ಅಲ್ಲೊಂದು ಫಾಲ್ಸ್ ಬೇರೆ ಕಾಣಿಸ್ತೈತೆ, ನಿಮ್ಗೆ ಯಾರಿಗೂ ಕಾಣಿಸಲ್ಲ ಬಿಡಿ, ಅದು ಗೊತ್ತು ನನಗೆ. ಚಿಂದಿ ಲೊಕೇಶನ್ ಗುರು. ಏ ಏನ ಇರಲ್ಲ ಲೋ ಮಾಮ, ಅಲ್ಲಿಗೆ ಹೋಗಕ್ಕಾಗಲ್ಲ ಕಣೋ, ಅಲ್ಲಿ ಬರಬೇಡ, ಅಲ್ಲಿ ಹೋಗೋಕ್ಕಾಗಲ್ಲ, ಅಲ್ಲಿ ಅವರ್ಸ್ ಕುಂತವ್ರೆ. ಅಲ್ಗೇನೋಕ್ ಆಗ್ತಾ ಇದೆಯಾ ಗಾಡಿ? ಏಯ್ ಹಂಗೆ ಹೋಗಿದ್ಯಾ ಕೆಳಗಡಿಕ ಮೇಲೆ? ಸಾಕೋ, ಇಲ್ಲೇ ಹಾಕೋ. ಏನ್ ತಾಂಡೋಗಂಗೆ ಕಾಣಿಸ್ತಿದ್ಯಾ ಫುಲ್ಲು? ನೋಡ್ ಮಾಮ್ ಹೆಂಗೈತೆ ಫಾಲ್ಸು, ಚೆನ್ನಾಯ್ತಾ? ಲೊಕೇಶನ್ ಚೆನ್ನಾಗೈತಾ? ರೆಕಮೆಂಡ್ ಮಾಡಿರೋದು. ನನ್ನ ಗಾಡಿ ನಿಂಗೆ ಕಾಣಲ್ಲ ಗುರು. ರೋಮಿಯೋ ಜೂಲಿಯೆಟ್
ಕೈ ಗಾಡಿ
ಬಿಡ, ಅವ್ರು ಎಂಜಾಯ್, ಅವ್ರೊಂಥರ ಎಂಜಾಯ್ ಮಾಡ್ತಾರೆ, ನಾವೊಂಥರ ಎಂಜಾಯ್ ಮಾಡ್ತಿದ್ದೀವಿ ಅಷ್ಟೇ.
ಗಾಡಿ ಉಲ್ಟಾ
ಇರೋ ಒಂದು ಫೋಟೋ ತಕ್ಕೊಳ್ಳೋಣ. ನಾನು ಝೂಮು ಆಗಲ್ಲ ಬಿಡಲ್ಲಿಗೆ. ಏ ಮಾಮ್, ಅಲ್ಲಿಗೆ ಝೂಮ್ ಆಗಲ್ಲ ಕಣಲ್ಲಿ, ಇಷ್ಟೇ ಕ್ಲಾರಿಟಿ ಬರೋದು.
ಅದಂತೂ ಹೋಗಲ್ಲ ಅಂತದೆ
ನಾನು ಐಫೋನ್ ತಗೊಳ ಬೇಗಲಿ.
ಕರ್ನಾಟಕ ಅದಂತೂ ಹೋಗಲ್ಲ, ಯಾವ್ದೋ ಮನೆ ಥರ ಐತೆ.
ಹೋಗ್ಬೋದು, ಇಲ್ಲ ಐತೆ ನೋಡೋ ರೂಟು, ಹೋಗ್ಬೋದು.
ಹೋಗೋಣ
ಅಲ್ಲಿ ಬಿಡ್ತಾರೋ ಬಿಡೋದು ಗೊತ್ತಿಲ್ಲ, ಅದು ಪ್ರೈವೇಟ್ ಆಗಿರೋ ಬಿಡಲ್ಲ ಯಾರು ಆ ಥರ.
ಅದಕ್ಕೆ ಹೋಗ್ಬೋದು, ಏನು
ಏ ಡೌನಿಗೆ ಹೋಯ್ತೀವಲ್ಲೋ, ಆ ಕಡೆ ಒಂದು ರೂಟ್ ಐತೆ, ಇಲ್ಲ ಇಲ್ಲಿಂದನೇ ಯಾವ್ದೋ ರೂಟ್ ಹಂಗೆ ನೋಡ್ಕೊಂಡು ಹೋಗ್ಬಿಡೋಣ, ಇಲ್ಲಿಂದ ಇಳಿಸ್ಕೊಂಡು ಹಂಗೆ ಹೋಗ್ಬಿಡೋಣ. ಇರು ಇರು, ಏ ತೆಗ್ದ್ಬಿಡು ಒಂದು ಫೋಟೋಲಿ ಹಂಗೆ. ಹುಷಾರಪ್ಪ, ಫೋನು ಫಸ್ಟೇ ಬ್ಯಾಕ್ ಕೇಸ್ ಹಾಕಿಲ್ಲ.
ಏ ಗುರು ಬೇಕು.
ಒನ್ ಎಕ್ಸ್ ಇದೆ.
ಫಾಲ್ಸ್ ಬರ್ತೈತಾ?
ಹಾಂ,
ನನ್ನ ಫೋನ್ ಬೆಂಕಿನೇ ಕಣ.
ಆಯ್ತು ಬಿಡಪ್ಪ. ಗಾಡಿ ಮುಂದೆ ಹಾಕ್ಬಿಡ ಫೋಟೋ ಹೋಗೋಣ.
ಎಲ್ಲಿಗೆ ಹೋಯ್ತ್ಯಾ? ಬೇಡ, ಬೆಟ್ಟ ಹತ್ತತ್ಯಾ?
ಗಾಡಿ ಮುಂದೆ
ಸುಮ್ಮನೆಲೋ ಎಷ್ಟೋ ಅದು ಇದನ್ನ ಹಾಕೊಂಡು ಹಾಕೊಂಡು ಟೈಟ್ ಆಗ್ಬಿಟ್ಟೈತೆ ನನಗೆ ಫುಲ್ಲು. ಅಯ್ಯಪ್ಪ, ತಿರುಗಿಸ್ತೆ ಗಾಡಿ ಈಗ. ಹ್ಞೂ ತಿರುಗ್ಸ್.